Hi friends, welcome to my channel. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ವಿಡಿಯೋನ ನಿಮಗೆ ಇದು ವಿಡಿಯೋ ಖಂಡಿತ ಇಷ್ಟ ಆಗುತ್ತೆ. ಹಾಗಾಗಿ ನೀವು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಸ ಚಾನಲ್ನ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಇಷ್ಟ ಈ ವಿಡಿಯೋನ ಇಷ್ಟ ಆಗಿತ್ತಂತಂದರೆ ಈ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನೋಡಿ, ನಾವು ನಮ್ಮ ಶಾಲೆಯಲ್ಲಿ ಪಾಲಕರ ಆಟೋಟ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದೀವಿ. ಹಾಗಾಗಿ ಈ ಪಾಲಕರ ಆಟೋಟ ಸ್ಪರ್ಧೆಗಳನ್ನು ಯಾವ ಕಾರಣಕ್ಕಾಗಿ ಏರ್ಪಡಿಸ್ತೀವಿ ಅಂತಂದರೆ, ನಾವು ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಆದ ಕಾರಣ ಮಕ್ಕಳಿಗೆ ಯಾವ ಥರ ಎಂಟರ್ಟೈನ್ಮೆಂಟ್ ಆಗುತ್ತೆ, ಎಂಜಾಯ್ಮೆಂಟ್ ಆಗುತ್ತೆ, ಹಾಗಾಗಿ ಪಾಲಕರಿಗೂ ಕೂಡ ತಮ್ಮ ಬಾಲ್ಯದ ನೆನಪುಗಳನ್ನು ಮರುಕಳಿಸಬೇಕು ಈ ಆಟದ ಮೂಲಕ ಅಂತ ಹೇಳಿ ನಾವು ನಮ್ಮ ಶಾಲೆಯಲ್ಲಿ ಆಟದ ಸ್ಪರ್ಧೆಗಳನ್ನು ಏರ್ಪಡಿಸ್ತೀವಿ. ನೋಡಿ, ಇವಾಗ ನಾವು ಪಾಲಕರು ಏನು ಬುಕ್ ಬ್ಯಾಲೆನ್ಸ್ ಸ್ಪರ್ಧೆಯಲ್ಲಿ ಭಾಗವಹಿಸಿದರು. ನೋಡಿ ಯಾವ ಥರ ಬರ್ತಿದ್ದಾರೆ ಅಂತ. ಬಟ್ ಆಟವನ್ನು ತುಂಬಾ ಚೆನ್ನಾಗಿ ಆಡಿದರು. ನೋಡಿ, ಪಾಲಕರು ಯಾವ ಥರ ಬುಕ್ಕನ್ನು ತಲೆ ಮೇಲೆ ಇಟ್ಕೊಂಡು ಈ ಥರ ಆಟವನ್ನು ಆಡಿದರು. ಮೊದಲನೇ ಆಟವನ್ನು ಆಡಿಸಿದ್ವಿ. ನೋಡಿ, ಇದರಲ್ಲಿ ಕೂಡ ಫಸ್ಟ್, ಸೆಕೆಂಡ್, ತರ್ಡ್ ಅಂತ ಆಯ್ಕೆ ಮಾಡ್ತಾಯಿದ್ವಿ. ಆಯ್ಕೆ ಮಾಡಿದ ಆದಮೇಲೆ ಇವಾಗ ಈ ಸೆಕೆಂಡ್ ಆಟವನ್ನು ನಾವು ಲೆಮನ್ ಸ್ಪೂನನ್ನು ಆಟ ಆಡಿಸಿದ್ವಿ. ಅದರಲ್ಲಿ ಕೂಡ ಮೂರು ಜನನ ಫಸ್ಟ್, ಸೆಕೆಂಡ್, ತರ್ಡನ್ನು ನಾವು ಆಯ್ಕೆ ಮಾಡ್ತಾಯಿದ್ವಿ. ಹಾಗೆ ನೋಡಿ, ಎಷ್ಟು ತುಂಬಾ ಖುಷಿಯಿಂದ ಎಂಜಾಯ್ಮೆಂಟ್ ಆಗಿ ಆಟನ ಆಡ್ತಿದ್ದಾರೆ. ಅವರಿಗೆ ಏನಂದರೆ ಇದು ಕೂಡ ಒಂಥರ ಖುಷಿ ಕೊಡಲಿ ಅಂತ. ಯಾಕಂತಂದರೆ ಅವರು ಚಿಕ್ಕವರಿದ್ದಾಗ ಇವೆಲ್ಲ ಆಟಗಳನ್ನು ಆಡಿರ್ತಾರೆ. ಇವಾಗ ಮತ್ತೆ ಅವರಿಗೆ ಅವಕಾಶ ಇರಲ್ಲ ಆಡಬೇಕಂತಂದರೆ. ಹಾಗಾಗಿ ನಾವು ಮಕ್ಕಳಿಂದಾದರೂ ಪಾಲಕರು ಇದರಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಪಾಲಕರಿಗೂ ಕೂಡ ನಾವು ಪ್ರತಿ ವರ್ಷ ಈ ಥರ ಆಟಗಳನ್ನು ಆಡಿಸ್ತಾ ಇರ್ತೀವಿ. ಇವಾಗ ನೋಡಿ, ಬಲೂನನ್ನು ಊದಿ ಅದನ್ನು ಒಡಿಬೇಕು. ಹಾಗಾಗಿ ಈ ಆಟವನ್ನು ಕೂಡ ಆಡಿಸಿದ್ವಿ. ನಂತರ ಮ್ಯೂಸಿಕಲ್ ಚೇರನ್ನು ಆಟವನ್ನು ಆಡಿಸಿದ್ವಿ. ನೋಡಿ, ಇದರಲ್ಲಿ ಕೂಡ ತುಂಬ ಜನನೇ ಭಾಗವಹಿಸಿದರು, ತುಂಬಾ ಎಂಜಾಯ್ಮೆಂಟ್ ಮಾಡಿದರು, ತುಂಬಾ ಖುಷಿ ಮಾ ಪಡ್ತಿದ್ರು. ನೋಡಿ, ಇದರಲ್ಲಿ ಅಜ್ಜಿ ಕೂಡ ಪಾ ಭಾಗವಹಿಸಿದರು. ಯಾಕಂತಂದರೆ ಅವರ ಮಕ್ಕಳ ಪಾಲಕರು ಬರೋಕ್ಕಾಗಲಿಲ್ಲ, ಹಾಗಾಗಿ ಅಜ್ಜಿ ಬಂದಿದ್ದರು. ಅವರಿಗೂ ಕೂಡ ಇರಲಿ, ಖುಷಿ ತರಲಿ ಅಂತ ಹೇಳಿ ಅವರು ಇವತ್ತು ಕೂಡ ಮಕ್ಕಳ ಥರ ಅವರು ಆಟ ಆಡಿ ಎಂಜಾಯ್ಮೆಂಟನ್ನೇ ಮಾಡಿದರು ತುಂಬಾ. ನೋಡಿ, ಎಷ್ಟು ಖುಷಿಯಿಂದ ಆಡ್ತಿದ್ದಾರೆ. ಇದು ಮತ್ತು ಬೇರೆ ಎಲ್ಲೂ ಅವರಿಗೆ ಅವಕಾಶ ಸಿಗಲ್ಲ, ಹಾಗಾಗಿ ಇಲ್ಲಿ ಕೂಡ ಅವರು ಎಂಜಾಯ್ಮೆಂಟ್ ಮಾಡಲಿ ಅಂತ ನಾವು ಆಟವನ್ನು ಆಡಿಸ್ತಾ ಇರ್ತೀವಿ. ನೋಡಿ, ಯಾವ ಥರ ಖುಷಿಪಟ್ಟು ಆಟವನ್ನು ಆಡ್ತಿರ್ತಾರೆ ಅವರು. ಆಮೇಲೆ ಈ ಯಾರಿಗಾದರೂ ಚೇರನ್ನು ಸಿಗಲಿಲ್ಲ ಅಂದರೆ ಸ್ವಲ್ಪ ತಂಟೆ ತಕರಾರುಗಳು ಖಂಡಿತ ಇದ್ದೇ ಇರುತ್ತೆ. ಹಾಗಾಗಿ ಇಲ್ಲಿ ಕೂಡ ತಂಟೆ ತಕರಾರುಗಳು ಮಾಡ್ತಾನೆ ಇದ್ದರು. ಯಾಕಂದರೆ ಈ ಟೈಮ್ ಈ ಸಮಯದಲ್ಲಿ ಅವರು ಏನಂತಂದರೆ ಮಕ್ಕಳ ಥರನೇ ಅಲ್ವ ಅವರು. ಹಾಗಾಗಿ ಅವ್ರಿಗೂ ಕೂಡ ಖುಷಿ ಆಗಲಿ. ಆಮೇಲೆ ಇನ್ನೊಂದು ಯಾವುದಾದ್ರೂ ವಿಜೇತರಾಗಬೇಕಂತಾರೆ ನಾ ಮುಂದೆ ತಾ ಮುಂದೆ ಅಂತ ಕಾಂಪಿಟೇಷನ್ ಇದ್ದೇ ಇರುತ್ತೆ. ಹಾಗಾಗಿ ಅವರು ಕಾಂಪಿಟೇಷನ್ ಆಗಿ ಆಡ್ತಾಯಿದ್ರು, ಆಮೇಲೆ ಎಂಜಾಯ್ಮೆಂಟ್ ಕೂಡ ಮಾಡ್ತಾಯಿದ್ರು. ನೋಡಿ, ಇವಾಗ ಅಷ್ಟೊಂದು ಜನ ಎಲ್ಲ ಹೋಗಿ ಇವಾಗ ಸೆಕೆಂಡ್ ಮೆಂಬರ್ಸ್ ಮಾತ್ರ ಉಳಿದರು.
ನೋಡಿ, ಇವಾಗ ನನಗೆ ಬೇಕು ನಿನಗೆ ಬೇಕು ಅನ್ನೋ ಥರ ಕುರ್ಚಿಯಲ್ಲಿ ಇಲ್ಲಿ ಕೂಡ ಯಾವ ಥರ, ಯಾಕಂದರೆ ವಿನ್ ಆಗಬೇಕು, ನಾನು ಗೆಲ್ಲಬೇಕು ಅನ್ನೋದು ಅವರಿಗೆ ತುಂಬ ಛಲ ಇದ್ದೇ ಇರುತ್ತೆ. ಹಾಗಾಗಿ ಅಷ್ಟೊಂದು ಖುಷಿಪಟ್ಟು ಇವರು ಆಟವನ್ನು ಆಡ್ತಿದ್ರು. ಕೊನೆಗೆ ಒಬ್ಬರು ವಿನ್ ಆಗೇ ಆದರು, ಅವರಿಗೆ ತುಂಬಾ ಖುಷಿ ಆಯಿತು. ಇವಾಗ ನೋಡಿ, ನಾವು ಮತ್ತೆ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿದ್ವಿ. ಆ ರಂಗೋಲಿ ಸ್ಪರ್ಧೆಯಲ್ಲಿ ಕೂಡ ಸ್ವಲ್ಪ ಜನ ಭಾಗವಹಿಸಿದರು. ನಂತರ ಸ್ವಲ್ಪ ಜನ ಬೇರೆ ಬೇರೆ ಸ್ಪರ್ಧೆಗಳಲ್ಲಿ ಭಾಗವಹಿಸಿದರು. ಆಮೇಲೆ ಬೇರೆ ಬೇರೆ ಇನ್ನೂ ಕೂಡ ಸ್ಪರ್ಧೆಗಳಿದ್ದು ಬೇರೆ ಭಾಗವಹಿಸ್ತೀವಿ ಅಂತೇಳಿ ಸ್ವಲ್ಪ ಜನ ಕೂತಿದ್ರು. ಆ ಮಟ್ರೆಲ್ಲನ್ನು ತಂದಿರುವಂತಹ ಪಾಲಕರು ಕೂಡ ರಂಗೋಲಿಯನ್ನು ಬಿಡ್ತಾಯಿದ್ರು. ಹಾಗೆ ರಂಗೋಲಿ ಜೊತೆ ಜೊತೆಗೇ ನಾವು ಮೆಹಂದಿ ಕೂಡ ಇದು ಕೂಡ ಕಾಂಪಿಟೇಷನ್ನ ಮಾಡಿದ್ವಿ. ಇದರಲ್ಲಿ ಕೂಡ ಪಾಲಕರು ಭಾಗವಹಿಸಿದರು. ಯಾಕಂದರೆ ಸ್ವಲ್ಪ ಜನ ರಂಗೋಲಿಯಲ್ಲಿ ಭಾಗವಹಿಸಿದರೆ ಇನ್ನು ಸ್ವಲ್ಪ ಜನ ರಂಗೋಲಿ ಬಿಡೋಕ್ಕೆ ಬರದೇ ಇರೋರು ಮೆಹಂದಿಯನ್ನು ಮಾಡ್ತಾಯಿದ್ರು. ಮೆಹಂದಿಯನ್ನು ಅದರಲ್ಲಿ ಕೂಡ ನಾವು ಟೀಚರ್ಸ್ಗಳ ಎಲ್ಲರೂ ಕೈಗೆ ಮೆಹಂದಿ ಹಾಕ್ಕೊಂಡ್ವಿ. ಆಮೇಲೆ ಪಾಲಕರು ಕೂಡ ಕೈಗೆ ಮೆಹಂದಿ ಹಾಕ್ಕೊಂಡ್ರು. ಅದರಲ್ಲಿ ಕೂಡ ಫಸ್ಟ್ ಸೆಕೆಂಡ್ ತರ್ಡನ್ನು ನಾವು ಆಯ್ಕೆ ಮಾಡ್ತಾ ಇರ್ತೀವಲ್ವ, ಹಾಗಾಗಿ ಡಿಸೈನ್ ನೋಡಿ ಯಾವ ಡಿಸೈನ್ ಕರೆಕ್ಟಾಗಿದೆ, ಯಾವ ಡಿಸೈನ್ ಚೆನ್ನಾಗಿದೆ ಅಂತ ಆ ಡಿಸೈನನ್ನು ಆಯ್ಕೆ ಮಾಡಿಕೊಂಡು ನಾವು ಅದರಲ್ಲಿ ಕೂಡ ಜಜ್ಮೆಂಟ್ ಮಾಡಿ ಫಸ್ಟ್ ಸೆಕೆಂಡ್ ತರ್ಡನ್ನು ಆಯ್ಕೆಯನ್ನು ಮಾಡ್ತಾಯಿರ್ತೀವಿ. ನೋಡಿ, ಇವಾಗ ಈ ಥರ ಚೆನ್ನಾಗಿರುವಂತಹ ಡಿಸೈನನ್ನು ಮಾಡಿದರು. ಆಮೇಲೆ ಮೂರು ನಾಲ್ಕು ಜನ ಅಲ್ಲಿ ವಿನ್ ಕೂಡ ಆದರು. ಹಾಗೆ ಇವಾಗ ನೋಡಿ, ರಂಗೋಲಿ ಆಗಿತ್ತಲ್ವ, ಇವಾಗ ಮೆಹಂದಿ ಆಯಿತು. ಆಮೇಲೆ ರಂಗೋಲಿ ಟೈಮ್ಸ್ ತುಂಬಾ ಬೇಕು ಅಂತ ಹೇಳಿ ರಂಗೋಲಿ ಜೊತೆಗೇ ನಾವು ಮೆಹಂದಿ ಕೂಡ ಮಾಡಿದ್ವಿ. ಇವಾಗ ನೋಡಿ, ರಂಗೋಲಿನೂ ಕೂಡ ತುಂಬಾ ಚೆನ್ನಾಗಿ ಬಿಡಿಸಿರ್ತಾರೆ. ನೋಡಿ, ಈ ಥರ ಬಣ್ಣ ಬಣ್ಣವನ್ನು ಹಾಕಿ ಅದರಲ್ಲಿ ಕೂಡ ತುಂಬಾ ಚೆನ್ನಾಗಿ ರಂಗೋಲಿಯನ್ನು ಬಿಡಿಸಿದರು. ನೋಡಿ, ಒಂದಕ್ಕಿಂತ ಒಂದು ತಾವು ನಾನು ಮುಂದೆ ತಾನು ಮುಂದೆ ಅನ್ನೋ ಥರ ತುಂಬಾ ಚೆನ್ನಾಗಿದೆ ರಂಗೋಲಿಗಳು ಕೂಡ. ನಿಮಗೆ ಕೂಡ ಈ ವಿಡಿಯೋದಲ್ಲಿ ಯಾವ ರಂಗೋಲಿ ಚಿತ್ರವನ್ನು ಇಷ್ಟ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ. ನೋಡಿ, ತುಂಬಾ ಸುಂದರವಾಗಿ ಕಾಣ್ತಾ ಇದೆ ರಂಗೋಲಿ ಕೂಡ, ಬಣ್ಣ ಬಣ್ಣದ ರಂಗೋಲಿಗಳು ನೋಡಿ ಎಷ್ಟು ಸುಂದರವಾಗಿರುತ್ತೆ ಅಲ್ವಾ. ಇವಾಗ ನೋಡಿ, ಮೆಹಂದಿ ಹಾಕೋತಿದ್ವಿ ಅಲ್ವಾ, ಇವಾಗ ನೋಡಿ ಮೆಹಂದಿಗೆ ಈ ಥರ ಕೂಡ ತೆಗೆದಿದ್ರು. ಇನ್ನು ನಂತರ ಇವಾಗ ವಿತೌಟ್ ಫೈರ್ ಕುಕ್ಕಿಂಗ್ ಅಂತ ಇತ್ತು, ಅಂದರೆ ಬೆಂಕಿ ಇಲ್ಲದೇ ಅಡುಗೆ ಮಾಡೋದು. ಇಲ್ಲಿ ಕೂಡ ಪ್ರತಿಯೊಬ್ಬರು ಒಂದೊಂದು ಬೇರೆ ಬೇರೆ ಅಡುಗೆನೇ ಮಾಡ್ತಾಯಿದ್ರು. ಇವಾಗ ನೋಡಿ, ಒಬ್ಬರು ಬೇಲ್ ಮಾಡಿದರೆ ಇನ್ನೊಬ್ಬರು ಕೇಕ್ ಮಾಡಿದರು, ಇನ್ನೊಬ್ಬರು ಕೇಕ್ ಮಾಡಿದ್ರೆ ಒಬ್ಬರು ಕೋಸಂಬರಿ ಮಾಡ್ತಾಯಿದ್ರು. ಹಾಗೆ ನೋಡಿ, ಒಬ್ಬರು ಕೋಸಂಬರಿ ಮಾಡಿದರೆ ಇನ್ನೊಬ್ಬರು ಮೊಸರು ಅವಲಕ್ಕಿನ ಮಾಡ್ತಾಯಿದ್ರು. ನೋಡಿ, ಕೋಸಂಬರಿ ಮಾಡ್ತಾಯಿದ್ರು ಒಬ್ಬರು. ಹಾಗೆ ಪ್ರತಿಯೊಬ್ಬರು ಕೂಡ ಇದರಲ್ಲಿ ಕೂಡ ನಾಲ್ಕೈದು ಜನ ಭಾಗವಹಿಸಿದರು. ಇದನ್ನು ಕೂಡ ತುಂಬಾ ಟೇಸ್ಟಿಯಾಗಿ ಮಾಡಿದರು. ಅದರಲ್ಲಿ ಯಾವುದು ಮೊದಲನೇ ಟೇಸ್ಟ್ ಸೆಕೆಂಡ್ ಟೇಸ್ಟ್ ಅಂತ ಇದ್ದೇ ಇರುತ್ತಲ್ವ, ಹಾಗಾಗಿ ಇದರಲ್ಲಿ ಕೂಡ ಮೂರು ಜನನ ಆಯ್ಕೆ ಮಾಡಿದ್ವಿ. ಇವಾಗ ನೋಡಿ, ಮತ್ತೆ ಬೇರೆ ಕಾಳುಗಳನ್ನು ಬೇರ್ಪಡಿಸುವ ಆಟ ಕೂಡ ಮಾಡಿದ್ವಿ. ಯಾಕಂತಂದರೆ ಗೃಹಿಣಿಯರಿಗೆ ಅಂದರೆ ಕಾಳುಗಳನ್ನು ಬೇರ್ಪಡಿಸೋದಂದರೆ ತುಂಬ ಸುಲಭ ಅಲ್ವ. ಹಾಗಾಗಿ ಒಂದು ನಾಲ್ಕು ಐದು ಥರದ ಜಾತಿಯ ಕಾಳುಗಳನ್ನು ಸೇರಿಸಿ ಅವನ್ನು ಪ್ರತ್ಯೇಕವಾಗಿ ಬೇರ್ಪಡಿಸೋದಂತ ಅದು ಕೂಡ ಆಟವನ್ನು ಮಾಡಿದ್ವಿ. ನೋಡಿ ಯಾವ ಥರ ಭಾಗವಹಿಸಿದ್ದಾರೆ ಅಂತ. ಈ ಅಜ್ಜಿ ಕೂಡ ಅಂತೂ ಎಲ್ಲದರಲ್ಲಿ ಕೂಡ ಭಾಗವಹಿಸ್ತಾಯಿದ್ರು. ಅದು ತುಂಬಾ ಖುಷಿ ಆಗ್ತಿತ್ತು ನಮಗೆ. ಯಾಕಂತಂದರೆ ಈ ವಯಸ್ಸಲ್ಲಿ ಕೂಡ ನಾನು ಆಡ್ತೀನಿ ಅನ್ನೋ ಛಲ ಇತ್ತಲ್ವ, ನಾನು ಗೆಲ್ಲಲೇಬೇಕು ಅನ್ನೋ ಛಲ ಇತ್ತಲ್ವ, ಇದು ತುಂಬಾ ಖುಷಿ ಕೊಡ್ತಾಯಿತ್ತು. ನಮಗೂ ಕೂಡ ಖುಷಿ ಆಯಿತು. ಇವಾಗ ನೋಡಿ ಏನು ಬೆಂಕಿ ಇಲ್ಲದ ಅಡುಗೆಯನ್ನು ಮಾಡಿದ್ರಲ್ವ, ಇದು ಒಬ್ಬರು ಬೇಲ್ಪುರಿ ಮಾಡಿದರು, ಒಬ್ಬರು ಕೇಕ್ ಮಾಡಿದರು, ಆಮೇಲೆ ಒಬ್ಬರು ಮೊಸರು ಅವಲಕ್ಕಿ ಮಾಡಿದರು, ಇನ್ನೊಬ್ಬರು ಕೋಸಂಬರಿ ಕೂಡ ಮಾಡಿದರು. ಇದನ್ನು ನಮ್ಮ ಪ್ರಥಮ ದರ್ಜೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಮ್ಯಾನೇಜರ್ ಮೇಡಮ್ ಅಂತ ಇವರು. ಇವರು ಬಂದು ಎಲ್ಲ ರಂಗೋಲಿ ಆಮೇಲೆ ಅಡುಗೆಯನ್ನು ಮಾಡಿದ್ದನ್ನು ಅವರು ಟೇಸ್ಟ್ ಮಾಡಿದರು. ಆಮೇಲೆ ರಂಗೋಲಿಯನ್ನು ಫಸ್ಟ್ ಸೆಕೆಂಡ್ ತರ್ಡ್ ಅಂತ ಕೊಟ್ಟಿದ್ದರು. ಆಮೇಲೆ ಅಲ್ಲಿ ಅಡುಗೆನೂ ಕೂಡ ಫಸ್ಟ್ ಸೆಕೆಂಡ್ ಅಂತ ಕೊಟ್ಟಿದ್ದರು. ಇದರಲ್ಲಿ ಜಡ್ಜ್ಮೆಂಟ್ ಮಾಡೋಕ್ಕೆ ಅವರನ್ನು ಕರೆದಿದ್ವಿ. ಅವರಿಗೂ ಕೂಡ ಈ ಕಾರ್ಯಕ್ರಮದ ಮೂಲಕ ತುಂಬಾ ಧನ್ಯವಾದಗಳನ್ನು ಹೇಳ್ತೀನಿ. ನಂತರ ಏನು ಮಾಡಿದ್ವಿ ಅಂದರೆ ನಾವು ಕಣ್ಣು ಮುಚ್ಚಾಲೆ ಆಟವನ್ನು ಮಾಡಿದ್ವಿ. ಬೋರ್ಡ್ ಮೇಲೆ ಒಂದು ಟೆಡ್ಡಿ ಬಿಯರನ್ನು ತೆಗೆದಿದ್ವಿ. ಅದಕ್ಕೆ ನಾವು ಒಂದು ಬಿಂದಿಯನ್ನು ಇಡಬೇಕಂತ ಹೇಳಿದ್ವಿ. ಅದು ಕಣ್ಣು ಮುಚ್ಕೊಂಡು ಬಂದು ಕರೆಕ್ಟಾಗಿ ಆ ಟೆಡ್ಡಿ ಬಿಯರ್ ಹಣೆಗೆ ಅದನ್ನು ಬಿಂದಿಯನ್ನು ಇಡಬೇಕು. ತುಂಬಾ ಇದು ಎಂಜಾಯ್ಮೆಂಟ್ ಮಾಡಿದರು. ಯಾಕಂತಂದರೆ ಅವರಿಗೆ ಕಣ್ಣು ಕಾಣಿಸಲ್ಲಲ್ವ, ಹಾಗಾಗಿ ಆ ಕಡೆ ಈ ಕಡೆ ವಾಲಾಡ್ಕೊಂಡು ಬಂದು ಆ ಟೆಡ್ಡಿ ಬಿಯರಿಗೆ ಟಚ್ ಮಾಡಿ ಬಿಂದಿಯನ್ನು ಇಡಬೇಕು ಅವರು. ನೋಡಿ ಯಾವ ಥರ ಮಾಡ್ತಿದ್ದಾರೆ ಅಂತ. ಅಂದರೆ ಇದರಲ್ಲಿ ಸ್ವಲ್ಪ ಹತ್ತಿರ ಹತ್ತಿರವಾಗಿ ಅಂದರೆ ಬಿಂದಿಯ ಇಡುವುದಲ್ಲಿ ಯಾವುದು ನಿಯರಾಗಿ ಇಟ್ಟಿರ್ತಾರೆ ಅವರನ್ನು ನಾವು ಫಸ್ಟ್ ಸೆಕೆಂಡ್ ಅಂತ ಕನ್ಸಿಡರ್ ಮಾಡ್ತೀವಿ. ನೋಡಿ ಈ ಥರ ಬಿಂದಿಗಳನ್ನು ಇಟ್ಟರು. ಪಾಪ ಅವರಿಗೆ ದಾರಿಗಳ ಕಾಣಿಸ್ತಿರ್ಲಿಲ್ಲ, ಆಮೇಲೆ ಬಿಂದಿ ಎಲ್ಲಿ ಇಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಇದನ್ನು ತುಂಬಾ ಎಂಜಾಯ್ಮೆಂಟ್ ಮಾಡಿದರು, ಎಲ್ಲ ಪಾಲಕರು ಎಂಜಾಯ್ಮೆಂಟ್ ಮಾಡಿದರು. ಆಮೇಲೆ ನಮಗೂ ಕೂಡ ತುಂಬಾ ಎಂಜಾಯ್ಮೆಂಟ್ ಆಯಿತು ಇದು. ನೋಡಿ ಎಷ್ಟು ಖುಷಿ ಅನಿಸುತ್ತಲ್ವ ಇದು ಈ ಥರಗಳನ್ನು ಆಟ ಆಡ್ಸೋಕ್ಕೆ. ಅವರಿಗೂ ಕೂಡ ಖುಷಿ, ನಮಗೂ ಕೂಡ ಖುಷಿ. ಈ ಥರ ಆಡಿದರೆ ಅವರಿಗೆ ಎಂಜಾಯ್ಮೆಂಟ್ ಆಗಲಿ ಅಂತ. ನಂತರ ಇನ್ನಿತರ ಇಬ್ಬರು ಪಾಲಕರಿಗೆ ನಾವು ಬಿಸ್ಕೆಟ್ ತಿನ್ನೋ ಆಟವನ್ನು ಇಟ್ಟಿದ್ವಿ. ಅದು ನೋಡಿ ಆ್ಯಕ್ಷನ್ಸ್ಗಳನ್ನು ಹೇಗೆ ಯಾವ ರೀತಿ ಮಾಡ್ತಿದ್ದಾರೆ ಅಂತ. ಆ ಆ್ಯಕ್ಷನ್ಗಳನ್ನು ನೋಡಿನೇ ತುಂಬಾ ಖುಷಿ ಆಗ್ತಾಯಿತ್ತು. ಯಾಕಂತಂದರೆ ಅದು ಬಿಸ್ಕೆಟ್ ಬಂದು ಬಾಯಿಗೆ ಬೀಳಬೇಕಂದ್ರೆ ತುಂಬ ಅದು ಸುಲಭದ ಕೆಲಸ ಅಲ್ವಲ್ಲ. ಹಾಗಾಗಿ ಆ ಬಿಸ್ಕೆಟನ್ನು ಅವರ ಹಣೆಯಿಂದ ತೆಗೆದು ಬಾಯಲ್ಲಿ ಹಾಕ್ಕೋಬೇಕಾಗಿತ್ತು. ಅಂದರೆ ಈ ಥರ ಮಾಡ್ಕೊಂಡು ಮಾಡಬೇಕಾಗಿತ್ತು. ನೋಡಿ ಯಾವ ಥರ ಇದು ಮಾಡ್ತಿರ್ತಾರೆ ಅಂತ. ಕಣ್ಣು ಮೂಗು ಬಾಯಿ ಇವೆಲ್ಲ ಈ ಥರ ಸನ್ನೆಗಳನ್ನು ಮಾಡೋದು ನೋಡಿ ತುಂಬಾ ಖುಷಿ ಆಗ್ತಾಯಿತ್ತು. ಇದು ತುಂಬಾ ಎಂಜಾಯ್ಮೆಂಟ್ ಮಾಡಿದ್ವಿ ಇದನ್ನು. ನೋಡಿ ಎಷ್ಟೊಂದು ಥರ ಇದು ಮಾಡ್ತಿರ್ತಾರೆ ಅಂತ. ನೋಡಿ ಇವಾಗ ಆ ಥರ ಬಾಯಿಗೆ ಹಾಕ್ಕೊಂಡು ಬಿಸ್ಕೆಟನ್ನು ತಿನ್ನೋದು ಸ್ಪರ್ಧೆ ಇತ್ತು. ಇದರಲ್ಲಿ ಕೂಡ ಒಬ್ಬರು ವಿನ್ ಆದರು, ಫಸ್ಟ್ ಸೆಕೆಂಡ್ ಅಂತ ಆದರು ಇಲ್ಲಿ. ಅಂದರೆ ಎರಡು ಬಿಸ್ಕೆಟನ್ನು ತಿನ್ನಬೇಕಾಗಿತ್ತು ಅವರು ಹಣೆಯಿಂದ ಬಾಯಿಗೆ ಹಾಕ್ಕೊಂಡು. ಈ ಥರ ಇದು ಕೂಡ ಆಟವನ್ನು ತುಂಬಾ ಚೆನ್ನಾಗಿ ಮಾಡಿದರು, ತುಂಬಾ ಎಂಜಾಯ್ಮೆಂಟ್ ಮಾಡಿದರು. ಆಮೇಲೆ ರಂಗೋಲಿಗಳ ಸ್ಪರ್ಧೆ ರಂಗೋಲಿಗಳನ್ನು ತುಂಬಾ ಚೆನ್ನಾಗಿ ಬಿಟ್ಟಿರು. ಆಮೇಲೆ ನಿಮಗೆ ಯಾವ ರಂಗೋಲಿಯನ್ನು ಇಷ್ಟ ಆಯಿತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತಿದ್ದೀನಿ. ತುಂಬ ತುಂಬ ಧನ್ಯವಾದಗಳು. ಹಾಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you, bye bye.